ಮನ್ಗುಳಿ ಮಾಸ್ತರ್ ಹೇಳ್ದ, ಯಾ ಹೆಚ್ಚಟ ಬಿದ್ದು ಚಲೋ ಚಲೋ ಮಂದಿ ಮ್ಯಾಳದಂದೆಲ್ಲ ಹೋಯ್ತು ಅಂತ ಬಂದು ಇವೆಲ್ಲ.
ಏನತ್ರ ಯಾರು ಸಂಭಾಳಿಸ್ತೀರಿ? ಹುಚ್ಚಿಡ್ದೋಗೋದು.
ಶಾಣೆ ಶಾಣೆ ಇದ್ದು ಎಲ್ಲ ಹುಚ್ಚಾಗ ಹುಚ್ಚಿದ್ದು ಶಾಣೆ ಕೂಡಿ ಮ್ಯಾಳೆಲ್ಲ ಹಾಳು ಮಾಡ್ಲತ್ತಾವ.
ಹಾ
ನಿನ್ ತಿಮ್ಮಿ ತಂದು ಹೇಳತ್ತನವ ಅವ ಅಂದ ಬಳಕ ಅಂದಿನ ಅವ್ರ ಒಂದು ಎರಡು ಹದಿನೆಂಟರದಾಗ ಮಾಡ್ಯವು.
ಹಾ
ಅವ್ರ ಅಲ್ಲೇ ಬಿಟ್ಟಾರ,
ಅಲ್ಲೇ ಬಿಟ್ಟಾರದು.
ಅದ್ರಾಗ ಯಾಕೆ ಹೋಗುದಾಗಲ್ದು?
ಏನು ಪುಸ್ತಕ ಮನ್ಯಾಗ ಬಿಟ್ಟು ಬಂದಿರಿ?
ತೋರ್ಸಲ್ಲ ಇದ್ರ ತಿಗ ತೋರ್ಸು.
ಹಾ
ಒಂದರ ಉತ್ತರ ಹೇಳಬೇಕು, ಮುಂದೆ ನಾನು ಪ್ರಶ್ನೆ ಮಾಡಬೇಕು.
ಮಾನ್ಯ ದಿಂಡವಾರದಾಗ ಎಷ್ಟು ಜಿಗಿದಾಡ್ತೀವ್ರಿ?
ನಂದು ನಾ ಪ್ರಶ್ನೆ ಏನ್ ಮಾಡಿನು ಏನಂತ ಹೇಳಿ ಮಾಡಿದ್ ಬರ್ಕೋ ಅಂತ ಹೇಳಿ ನಿನಗ.
ಹಾ
ಇಂದ್ರ ದೇವರ ರಾಜ್ಯ ಮಾಡುವಾಗ ಪುರೋಹಿತ ಹೇಳಿ ಒಬ್ಬಿದ್ದ.
ಹಾ ಏದ
ಆದ್ರ ಅವನಿಗೆ ಯಾರು ಇದ್ರನ್ನೇ ಸತ ಹೊಡೆದ, ಯಾವ ಬಣ್ಣದಿಂದ ಹೋಗಿ ಅವನಿಗೆ ಕಾಳ್ದ, ಅವ ನೀರಿನೊಳಗ ಬಿದ್ದು ಮುಣುಗದ, ಏಸ್ ಸಾವಿರ ವರ್ಷ ಇದ್ದ ಅಂತ ಕೇಳಿದ, ಇದು ಹೇಳಿಲ್ಲ.
ಹಾ ಇಲ್ಲ ಅಲ್ಲಿಗಲ್ಲೇ ಬಿಟ್ಟಾರ.
ಮತ್ತ ಪಾರ್ವತಾದೇವಿ ಎಷ್ಟೋ ದೇವತರು ಕೂಡಿದ್ರು. ಆ ಟೈಮ್ದಲ್ಲಿ ಅಂಗೈದಿಂದ ಅಂಗೈದೊಳಗೆ ತಿಕ್ಕಿ ಒಂದು ಗೊಂಬೆ ತಯಾರು ಮಾಡ್ಯಾಳ. ಆ ಗೊಂಬೆಗೆ ತಲೆಗಳು ಎಷ್ಟಿದ್ದು, ಆ ಗೊಂಬೆಗೆ ಅದ್ರ ಹೆಸರು ಯಾನು?
ಹಾ ಹೌದು,
ಅದು ಬಿಟ್ಟರೆ ಮುದ್ದವ ಮುದುಗೊಂಡ ನಿಮಗಿದು ಕೇಳಿಲ್ಲ ಎಲ್ಲ ಮಾರದ. ನಾ ಕೇಳೋ ಪ್ರಶ್ನೆ ಯಾನು?
ಮಹಾರಾಜ ಅಲ್ರಿ.
ಒಂದು ಗೊಂಬೆ ಹುಟ್ಟ್ಯದ, ಹೆಣ್ಣ ಗಂಡ ಎರಡು ಗೊಂಬಿನಿಂದ ಕೇಳಿಲ್ಲ, ಮುದ್ದ ಮುದ್ಗೊಂಡಿಂದ ಒಂದೇ ಹುಟ್ಟ್ಯಾದ.
ಹಾ
ಅದಕ್ಕೆ ತಲೆಗಳು ಎಷ್ಟದಾವ, ಅವಕ್ಕೂರ್ ಹೆಸರು ಯಾನು? ಮತ್ತೆ ಅಂತರ ಪೂಜೆ ಹುಚ್ಚು ಬುಲ್ಯತ್. ಏ ಮಾತಾಡ್ದೊಳಗ ಅಭ್ಯಾಸ ಕಲಿ, ಮಾತು ಘಾತ ಆಗ್ತದ ಮಾತಾಡ್ದೊಳಗ, ವಿಚಾರ ಮಾಡಂತ ಮಾತದ.
ಹಾ ನಾವೇನು ಅಂದಿಲ್ಲ.
ಹ್ಯಾಂಗಾರ ಮಾಸ್ತರ್ ಆಗಿದೆ ತಿನ್ನ
ಎಲ್ಲಿ ಮಾಸ್ತರ್ರಿ?
ಆ ಇವ್ರು ಬೇಸ್ತಾರೆ.
ಬೇಸ್ತಾರ ಇವ್ರು.
ಹಾ ಮತ್ತ ರೇವಣ್ ಸಿದ್ರ ಬದಲ ಕೇಳಿದೆವು.
ಹಾ
ಏನ್ ಕೇಳವು ತಪ್ಪು ತಿಳ್ಕೊಳ್ಳಂತ ವಿಷಯ ಅಲ್ಲ. ದೈವಪ್ಪ ಅಂದ್ರೆ ದೇವ್ರಿದ್ದಂಗ, ಇವು ಎರಡು ಮ್ಯಾಳುಗಳಂದ್ರೆ ನಿಮ್ಮ ಮಕ್ಕಳಿದ್ದಂಗವ.
ಹಾ
ನಾವ್ ಯಾನ್ ಕೇಳವು, ರೇವಣ್ ಸಿದ್ಧ ಅದಾನ, ಜಗಕ್ಕೆ ಜಗದ ಗುರು ಅದಾನ. ಆದ್ರ ಮತ್ತ ಬೀರಳ ದೇವ್ರ ಬರೇ ಗುರು ಅದಾನ, ಮತ್ತ ಸುನ್ನರ್ ಸಿದ್ಧ ಬರೇ ಗುರು ಅದಾನ, ಒಬ್ಬ ನೌಕೋಟ್ ಸಿದ್ಧ ಗುರು ಸ್ವಾಮಿಗನ. ಅವ್ರು ಯಾರು ಹೇಳಕತ್ತಾರ, ಎಲ್ಲೇ ಕೊಲ್ಲಿ ಪಾಕನಾಗ ನೌಕೋಟ್ ಸಿದ್ಧರಿಗೆ ಎಬ್ಸ್ಯಾನ. ಇದು ನೀನು ಕೇಳಿಲ್ಲ, ಎಬ್ಸದ ಎಲ್ಲರೂ ಜಗಕ್ಕೆ ಕೂನದ.
ಹಾ
ನಾ ಕೇಳುದು ಗುರು ಏಸು ಮಂದಿ ಅದಾರ ನಿಮಗ, ಅದು ಕೇಳಿನ.
ಅದು ಬಿಟ್ಟಾರಲ್ಲೇ.
ಎಲ್ಲಿ ರೇವಣ್ ಸಿದ್ಧ ಗುರು, ಬೀರ್ ದೇವ್ರ ಗುರು, ಏನು ಸೊನ್ನಾರ್ ಸಿದ್ಧ ಗುರು?
ಏನು ಬೀರ್ದೇವ್ರ ಗುರು
ನಾ ಕೇ ನಿನ್ನ ತಲೆಯಾಗ ಕಡಿತಂದ್ರ ಅಲ್ಲೇ ತುರ್ಸು, ಕಾಲಿಗೆ ಯಾಕೆ ತುರಿಸ್ತಿ?
ಖಾಲಿ ತೋರಿಸ್ರು ಏನು ಮಾಡ್ತಾವ?
ಹಾ ಬಂದ್ರೆ ಬರ್ತಾ ತೊಳೆದು, ಬರ್ಲಿಲ್ಲ ಅಂದಿಲ್ಲ ತೊಳೆದು, ನೀ ಅವೆಲ್ಲ ಕೇಳ್ಕೋತಿ.
ಹಾ ಹಾ
ಆ ವಿಚಾರ ಮಾಡಂತ ಮಾತದ ಮಾತನ್ನ ಎಲ್ಲಿಗೆ ಹೋಗಿ ಮುಟ್ತದ ಅನ್ನೋದು ಪೈಲ ಅಭ್ಯಾಸ ಮಾಡು.
ಹಾ, ಸೋಫಾ ವಿಷಯ ಅಲ್ಲ. ಈಗ ಜಗದ್ಗುರು ರೇವಣ ಸಿದ್ಧ ನೀ ಅಂದಿ ಬರಬರದ ಎಲ್ಲರಿಗೂ ಎಟ್ಟೆ ನಮ್ಮ ದೊಡ್ಡವನ ಜಗದ್ಗುರು ಇದ್ದುದು ಖರೆ ಇಲ್ಲ ಅನ್ನೋ ಮಾತಲ್ಲ. ಆದ್ರ ಇನ್ಕಾನ ಸಿರ್ಸಲಣ್ಣ ಎದ್ದ ಎದ್ ನಿಂತ ಯಾರು ಮಾತಾಡಿದ್ರು, ಏ ಅಟ್ರ ಪಗಡಿ ಜಾತಿಗೆಲ್ಲ ಗುರು ಅಂತ ಹುಚ್ಚಿ ಕೆಪಾಳಗಡ್ಡೆ ತಿಂದ್ರಿ ಯಾರ ಕೈಲರಿ? ಹಂಗಲ್ಲ, ಅಟ್ರ ಪಗಡಿ ಜಾತಿ ಗುರು ಯಾರು?
ಯಾರ?
ಏ ನಮ್ ಕುರುಬರ ಗುರು ಯಾರು?
ಹಾ.
ತಾಪಾ ಋಷಿದಿಂದ ಕುರುಬರು ಹುಟ್ಟ್ಯಾರ, ಶಾಂತಮ್ ಋಷಿದಿಂದ ಮಾಳಿ ಹುಟ್ಟ್ಯಾರ, ಕೋಳಿ ಋಷಿದಿಂದ ಏನೋ ವಾಲ್ಯ ಕೋಳಿದಿಂದ ತೊಳವಾರ ಹುಟ್ಟ್ಯಾರ.
ಹುಟ್ಟಾರ. ಹಾ. ಹಾ.
ಈಗ ಒಬ್ಬೊಬ್ಬರಿಗೆ ಒಂದೊಂದು ಋಷಿಗಳು ಅದಾರ.
ಅದಾವ.
ಅಟ್ರ ಪಗಡಿ ಜಾತಿ ಹೆಂಗ್ ಗುರು ಆತನವ?
ಹೆಂಗ್ ಗುರು ಆದ್ರು?
ರಡ್ಡರ್ ಕುಲಕ್ ಯಾರು? ಮಲ್ಲಮ್ಮನ.
ಹಾ.
ಮಲ್ಲಮ್ಮನ ಕುಲಕ್ ಯಾರು? ರಡ್ಡರ್ ಕುಲಕ್ ಯಾವನ ಗುರುವ? ಮಲ್ಲಯ್ಯ ಅದನ. ಹಿಂಗ ಅಲ್ಲಿ ಹೋಗಿ ಜೋಡಿಸ್ಬೇಡ್ರಿಪ್ಪ ಪುಣ್ಯಾತ್ಮರ್ಯ, ಯಾರ್ಯಾರಿಗೆ ಹೆಂಗ ಅದ ಅನ್ನೋದು ಅದು ನೀವು ಪಂಕ್ತಿವಾರ ಹಿಡಿದು ಸ್ವಚ್ಛ ಕ್ಲಿಯರ್ವಾಗಿ ಹೇಳ್ರಿ.
ಹಾ. ಬಂದ್ರಿ ಹೇಳ್ರಿ, ಬರ್ಲಿಕ್ರಿ ಬಿಡ್ರಿ.
ಹಾ, ಜಗದ್ಗುರು ಹ್ಯಾಂಗ ಆದ, ಎದ್ರ ಸಲುವಾಗಿ ಆದ ಅದನ್ನ ಯಾರಂತಾರೆ ರೇವಣ ಸಿದ್ದನು ಆ ಮಕ್ಕಳು ಅದಾರ ಅದು ಅಂದಾರ.
ಪೀಠಗಳದಾವ,
ಅದು ನಿನಗೆ ಅದು ನಾನೇನು ಕೇಳಿಲ್ಲ. ಮಕ್ಕಳು, ಮರಿಮಕ್ಕಳು, ಮಗಳು ಅದು ನನಗೆ ವಿಷಯ ಬೇಕಾಗಿಲ್ಲ, ವಿತಂಡವಾದ ಬೇಕಾಗಿಲ್ಲ.
ಬೇಕಾಗಿಲ್ಲ.
ನಾ ಕೇಳೋದು ಎಷ್ಟು ಗುರು ರೇವಣ ಸಿದ್ಧ ಗುರು ಏನು ಬೀರಣ್ಣ ದೇವ್ರ ಗುರು ಏನ ಸೊನ್ನಾರ ಸಿದ್ಧ ಬೇರೆ ಗುರು ಅಷ್ಟೇ.
ಗುರು ಮೂರು ಮಂದಿ ಪೈಕಿ
ಮೂರು ಚಂಜಿ ಐದರ ತನ ಹೊತ್ತೊಂಡು ತನ ಹೇಳು. ಇದು ಒಂದು. ಇಲ್ಲ ವಿಷಯ ಹೆಂಗದಪ್ಪ ಅಂತ ಕೇಳಿದ್ರೆ, ಈಗ ದೈವಕ್ಕೆ ಬಿಟ್ಟು ಕೊಟ್ಟ ವಿಷಯದ ನಾವು ಎರಡು ಪ್ರಶ್ನೆ ಮಾಡಿದೆವು, ಅದ್ರಾಗ ಒಂದು ಅವ್ರದ್ದು ಉತ್ತರ ಬಂದಿಲ್ಲ.
ಬಂದಿಲ್ಲ.
ಆಯ್ತು, ನಮಗ ಒಂದೆರಡು ಪ್ರಶ್ನೆ ಇಟ್ಟರ ಕಾಳಿದಾಸ, ಇವು ಕಾಳಿದಾಸ ಅಂತೆಲ್ಲ ಹಾಡ್ಕೆಗೆ ಡೊಳ್ಳಿನ ಹಾಡ್ಕೆಗೆ ಯಾವನ್ರಿ
ಒಟ್ಟು ಆ ಕಡೆ.
ಕಾಳಿದಾಸ? ಇವೆಲ್ಲ ಎಲ್ಲ ಹಾಡ್ಕೆಗವ. ಅವ್ರ ಅಣ್ಣತಮ್ಮ ರೇಸ್ ಮಂದಿ, ಅವ್ರ ಅವ ಅಪ್ಪ ಯಾರು? ಮತ್ತ ಇಂದ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿ ಇಲ್ಲ, ಏನೂ ಇಲ್ಲ, ನೀರು ನಿರವಿಂಕಾರದಾಗ ಆ ಮೇಣ ಎಷ್ಟಿದ್ದು? ಹೆಣ್ಣು ಮೇ ಮೇಣ ಎಟ್ಟು, ಗಂಡು ಮೇಣ ಎಟ್ಟು? ಶಿವಾಯ ನಮಃ.
ಎಂತ ಪ್ರಶ್ನೆ ಕೇಳ್ತೀರಪ್ಪ?
ಅದು ಬ್ರಹ್ಮಾಂಡ ಪುರಾಣದಾಗ, ಮಹಾ ಬ್ರಹ್ಮಾಂಡ ಪುರಾಣದಾಗ ಹೇಳ್ಯಾರ ಅವರು.
ಹಾ.
ಪಾಂಡುರಂಗ ಮಹಾರಾಜ ಪುರಾಣದ ನಿನಗೆ ಕೊಂಡಿನೂ ಕೊಂಡಿಲ್ಲ.
ಹಾ.
ಈ ಕಡೆ ಕೇಳು ಪುರಾಣ ಹೆಂಗವನದು.
ಹೆಂಗ್ರಿ?
ಪೈಲ ಪ್ರಥಮಕ್ಕೆ ಶಿವ ಪುರಾಣ ಅನ್ನತಕ್ಕಂಥದ್ದು ಶಿವ ರಚಿಸಿಟ್ಟಿದ್ರು.
ಹಾ.
ವಿಷ್ಣು ಪುರಾಣ ಅನ್ನತಕ್ಕಂಥದ್ದು ವಿಷ್ಣು ದೇವರ ಆಗಮಿಸಿಟ್ಟಿದ್ರು. ಬ್ರಹ್ಮ ಪುರಾಣ ಅನ್ನತಕ್ಕಂಥದ್ದು ಬ್ರಹ್ಮದೇವ ಆಗಮಿಸಿಟ್ಟಿದ್ರು. ಅಲಿಕಡಿ ಮತ್ಸ್ಯಗಂಧನ ಹೊಟ್ಟಿಲೆ ಹುಟ್ಟಿ ಪರಸರ ಋಷಿಯ ಮಗನಾಗಿ ನಿಮಿಷ ಆರಣದೊಳಗ ಇಪ್ಪತ್ತೊಂದು ಲಕ್ಷ ಶ್ಲೋಕ ತಕೊಂಡು ಆತನು ಹದಿನೆಂಟು ಪುರಾಣ ಬರ್ದಾನ. ಯಾರು? ಇವ ವೇದ ವ್ಯಾಸ. ಶಿವ ನಿಬಂಧದ ಪೈಲ ಅಟ್ರಾ ಪುರಾಣಕ್ಕಿಂತ ಮುಂಚಿತವಾಗಿ ಕಾರ್ತಿಕ್ ಸ್ವಾಮಿ ಬರ್ದಾನ. ಯಾವುದು ಶಿವ ನಿಬಂಧವ. ಈಗ ಸಾಲಿಗೆ ಹೋಗ್ಬೇಕಾದ್ರೆ ಗೃಹಪಟ್ಟು ಬರ್ಬೇಕಾದ್ರೆ ನಿಬಂಧದ. ಶಿವ ನಿಬಂಧದಿಂದ ಹದಿನೆಂಟು ಪುರಾಣ ಹುಟ್ಟ್ಯಾವೊಬ್ಬರು.
ಬ್ರಹ್ಮಾಂಡ ಪುರಾಣದಾಗ ಅಂತ ಹೇಳ್ತಾನ, ಚಂದ್ರನೂ ಇಲ್ಲ, ಗಾಳಿನೂ ಇಲ್ಲ, ಯಾನೂ ಇಲ್ಲ. ಅಲ್ಲಿ ಮೇಣಿದ್ದು ಗಂಡ ಎಸ್ ಮೇಣ ಹೆಣ್ಣು ಎಸ್ ಮೇಣಪ್ಪ ಅಂದ್ರೆ ಒಂದೇ ಮೇಣಿತ್ತಪ್ಪ.
ಹಾ
ಅದು ಹೆಣ್ಣು ಮೇಣಿತ್ತು. ಅಲ್ಲಿ ಏನದ ಮತ್ಸ್ಯ ಅವತಾರ ವಿಷ್ಣು ಹುಟ್ಟಿ ಬಂದಾನ.
ಹಾ ಅಲ್ಲಿ ಕಡೆ
ಕೂರ್ಮ ಅವತಾರದಾಗ ಆವಿ ಹೊಟ್ಟಿಲಿ ಹುಟ್ಟ್ಯಾನ.
ಹಾ.
ಮತ್ಸ್ಯ ಕೂರ್ಮ ವರ ನರಸಿಂಹ ರಾಮ ಪರಶುರಾಮ ಬೋಧ ಕಲಂಕಿ ಕೃಷ್ಣ ಅವತಾರದ ಅದು ಮೇಣಿನ ಚಿತ್ರ ತೋರಿಸ್ದ. ಅದು ಹೆಣ್ಣು ಮೇಣ, ಹೆಣ್ಣು ಮೇಣಿನಿಂದ ಹುಟ್ಟಿ ಬಂದಾನ. ಅಲ್ಲಿ ನಾನು ಗಂಡು ಮೇಣಿಲ್ಲ ಏನಿಲ್ಲ. ನಾನು ಪುರಾಣ ಆಧಾರ ಅದು ಭದ್ರವಾಗಿ. ನಾನು ಸುಮ್ಮ ಇಲ್ಲಿ ನಾನು ಗೋಟೆ ಆಡ್ಲಿಕ್ಕೆ ಬಂದಿಲ್ಲ. ಆಯ್ತಲ್ಲ, ಮತ್ತೇನದು ಇನ್ನ ಅವು ಒಂದು ನಮ್ಮ ಪ್ರಶ್ನೆ ಬಿಡುಗಡೆ ಮಾಡಿಲ್ಲ. ನಂದು ಒಂದು ಪ್ರಶ್ನೆ ಬಿಡುಗಡೆ ಮಾಡಿ ನನಗೆ ಯಾರು ಮುಂದೆ ಕೇಳಬೇಕು. ಎರಡು ಪ್ರಶ್ನೆ ಇಟ್ಟಿದ ಅಂಗೈದೊಳಗ ಒಂದು ಮಗು ಹುಟ್ಟ್ಯಾದ, ಸ್ವತಃ ಅಂಗೈದಿಂದ ಮಣ್ಣು ತೆಗೆದು ಬೆನ್ನಿಂದಲ್ಲ, ಅದು ದ್ವಾರಪಾಲಿಕ ಅಂತ ಹೇಳಿ ಗಣಪತಿ ಮಾಡಿ ಕುಡ್ಸೋದು ಅದು ಕೇಳಿಲ್ಲ. ಅಂಗೈದಿಂದ ಒಂದು ಗೊಂಬೆ ತಯಾರು ಮಾಡ್ಯಾಳ ಸ್ವತಃ. ಎಲ್ಲಿ ನಾನು ಯಾಳತ್ತಿರೋರು ಇನ್ಕ ಒಂದು ವಿಷಯ ಹೊಳ್ಳೊಳ್ಳಿ ಮಾತಾಡಿದ್ರು. ಯಾವುದು ಪ್ರಭಾವ ಕ್ಷೇತ್ರ ತಂದಿದ. ಏ ಪ್ರಭಾವ ಅದು ಬಾಯಿಲಿ ಅದಕ್ಕೆ ಬಂದಿಲ್ಲ. ಪ್ರಭಾವ ಕ್ಷೇತ್ರ, ಪ್ರಭಾವ ಕ್ಷೇತ್ರ. ನಿನ್ನ ಬಲಿ ಇದ್ರು ಕುಬಿದ್ರು ತೋರಿಸು ಪುರಾಣ. ಪ್ರಭಾವ ಕ್ಷೇತ್ರ ನಾ ಸಿದ್ಧ ಮಾಡಿಕೊಡ್ತ ಸೋಮ ಕೂತಲ್ಲ. ಮತ್ತೊಮ್ಮೆ ಯಾಕೆ ಮಾತಾಡೋದು? ನಡಬರ್ಕ ನಡಬರ್ಕ ಯಾಕೆ ಮಾತಾಡ್ತಾನ್ರಿ? ನಡಬರ್ಕ ಯಾಕೆ ಮಾತಾಡೋದವ?
ಶಾಂತಿ ಸಹನೆ ಸಮೃದ್ಧಿ ನಿಮ್ಮಲ್ಲಿ ದಯವಿಟ್ಟು ವಿನಂತಿ ಕೇಳ್ಕೊತೀನಿ. ನಿಮ್ಮಲ್ಲಿ ದೇವದಲ್ಲಿ ಯಾವ ಕಾರ್ಯಕ್ರಮ ಆಗಲಿ ನೀವು ಶಾಂತಿಯಿಂದ ಕೇ ಸಮಾಧಾನ ಸಮಾಧಾನ. ಇಲ್ಲಿ ನಮ್ಮಲ್ಲಿ ಯಾವಾಗಲೂ ಅವಾಕ್ಯ ಶಬ್ದಗಳಿಂದ ಯಾರೋ ಒಬ್ಬಕ್ಕೆ ನಿಂದಿಸಬೇಡ್ರಿ. ದಯವಿಟ್ಟು ನನ್ನ ಊರು ವತಿಯಿಂದ ನಿಮಗೆ ದಯವಿಟ್ಟು ಕೇಳ್ಕೊತೀನಿ, ಎರಡು ಕಡೆ ಮ್ಯಾಳವ್ರಿಗೆ ದಯವಿಟ್ಟು ಅವಾಕ್ ಶಬ್ದಗಳಿಂದ ಮಾತಾಡುವಂಥ ಶಬ್ದಗಳಿಲ್ಲ, ಶಿಸ್ತಾಗಿ ಮಾತಾಡಿ ಕೇಳ್ರಿ. ಕೇಳೋಕೆ ಪ್ರಶ್ನೆ ಮಾರ್ಕ್ಸ್ ಹಾಕ್ತೇವೆ, ಚಾಲು ಆಗಲಿ ಮಾತಾಡಿ.
ಅಲ್ಲ, ಅವ್ರು ಮಾತಾಡಿದ ಬಳಕ ಅಂದ್ರೆ ಅಲ್ಲಿ ಕೂತ್ ಯಾರು ಮಾತಾಡಿ ನಿಮಗೆ ಕೇಳಿಸಿಲ್ಲ. ಅದು ದೈವ ಅಂದ್ರೆ ದೇವ್ರಿದ್ದಂಗೆ, ನಾವ್ ಅಂತ ಮಾತಾಡೋರಲ್ಲ. ಅವ ಯಾರು ಮಾತಾಡ್ದ ಏ ನಿನ್ ತಿಮ್ಮಿತ್ತಂದ್ ಹೇಳತ್ತನವ. ಅವ ಅಂದ ಬಳಕ ಅಂದಿನ, ಅವ್ರ ಹಾಡ್ಕೆಯವ್ರ ಅಂದಿಲ್ಲ. ಆ ಅವ್ರು ಮಾತಾಡಿದ ಬಳಕ ಅಂದಿನ, ಅವ್ರು ಮಾತಾಡ್ಲಿಲ್ಲ ಯಾರು ಆತಿತ್ತಲ್ಲ. ಯಾರ ಸಂಬಂಧದ ಅವ್ರು ಅನ್ನೋದು? ಹಾ, ಇನ್ನ ದೈವಪ್ಪ ಅಂದ್ರೆ ದೇವ್ರಿದ್ದಂಗ. ಆದ ಕಾರಣ ಇನ್ನ ನಮ್ಮ ಪೂಜಾರವರು ಖ್ಯಾಲಿ ಅಂದು ಪಾಳಿ ಕೊಡ್ತಾರ.
ಸಭಾ ಶಾಂತಾರಿ, ಸಭಾ ಸಭಾ ಶಾಂತಾರಿ. ಜಾತ್ರೆ ಅಂದ್ರೆ ಎಲ್ಲ ನಡುದೇ ಜರ ತಳ್ಕೋರಿ ಜರ. ಮ್ಯಾಳ ಮ್ಯಾಳಿಗೆಲ್ಲ ಸಂದಣಿಕೆ ಆತಿರ್ತದ, ಜರ ಸಮ ಅಂತಾಡ್ರಿ. ಆ ನಮ್ಮ ಕಾಲ ನೀವು ಜಗಳ ತಕ್ಕೋಬೇಡ್ರಿ. ಎರಡೂ ಮಕ್ಕಳ ನಿಮ್ಮನೆ ಅವ.
ಎರಡು ಎರಡು ಮಕ್ಕಳ ನಿಮ್ಮನಿ ಅವ. ಹಾ, ಜಗಳ ತೆಗೆದಕ್ಕೆಂದ ಯಾನ್ರಿ ಮಾತಾಡಿ ಯಾನ್ರಿ ಹೋಗೋದು ಬೇಡ. ಅದಕ್ಕೆ ನಾವು ನಾವು ಜಗಳಕತ್ತೇವ ಒಂದು ಅರ್ಥ ಇಲ್ಲ ಅದಕ್ಕ. ಹಾಲು ಮತ್ತ ಹಿರಿಯರ್ ಕುಡೀರಿ,
ಕೊಡೀರಿ,
ಎಲ್ಲಾ ವೇದ ಪಂಡಿತರು ಬಲ್ಲೆ ಅಂದ್ರೆ ಎಲ್ಲ ಹಾಲು ಮತ್ತ ವಿಷಯ ಬಲ್ಲವ್ರು ಇದ್ದೀರಿ.
ಇದ್ದೀರಿ.
ನಾ ಎಲ್ಲ ಮಾಸ್ತರ್ಗೆ ಅಡ್ಡೆ ಹಾಲು ಮತ್ತ ಕೇಳಿದ ಸಿದ್ಧಾಂತ ನೋಡ್ರಿ.
ಹೌದು.
ಪೈಲ್ವನ ಇನ್ನು ಕಾಲು ಹೋಗ್ಯಾವ ನಮ್ಮ ಹೊಲಕ್ಕೆ ಬಂದಂಗ ಆಗ್ಯಾರ. ಈಗ
ಹಾ
ಮೊದಲ ಝೋಡ್ಗೆ ಇಂಗ್ಲೇಷ್ ಹೋಗಿ ತಂದವನೇ ನನಗವ.
ಹಾ
ಫುಲ್ ಕುಸ್ತಿ ಆಡ್ತಿದ್ದ.
ಹೌದು ಹೌದು.
ಹ್ಯಾಂಗ ಬಸ್ಸಿಗೆ ಬಂದು ನಡ್ಕೋತ ಬಂದು ಉದಿಗೆ ಮಾಯನೋ ಸಾಡೆ ಸೇತ್ ಸುಮ್ಕೊಂಡಲ್ ನೋಡಿ. ಯಾ ಹೆಚ್ಚಾಟ ಬಿದ್ದು ಚೊಲೋ ಚೊಲೋ ಮಂದಿ ಮ್ಯಾಳದಂದೆಲ್ಲ ಹೋಯ್ತು ನೋ ಅಂತ ಬಂದು ಇವೆಲ್ಲ.
ಯಾರು ಸಂಭಾಳಿಸ್ತೀರಿ? ಹುಚ್ಚಿಡ್ದೋಗದ.
ಶಾಣೆ ಶಾಣೆ ಇದ್ದು ಎಲ್ಲ ಹುಚ್ಚಾಗ್ಯಾವ, ಹುಚ್ಚಿದ್ದು ಶಾಣೆ ಕೂಡಿ ಮ್ಯಾಳೆಲ್ಲ ಹಾಳು ಮಾಡ್ಲತ್ತಾವ.
ಹಾ
ಮನ್ಗುಳಿ ಮಾಸ್ತರ್ ಹೇಳ್ದ, ಸ್ವಾಮುತ್ಯನ ಮಡ್ಯ ಹದಿನೇಳು ಮಂದಿ ಹಾರ ಹೊರಿ ಹಾರತ್ತ.
ಏನತ್ರಿ? ಹಾ
ಈಗ ನಾ ಪ್ರಶ್ನೆ ಮಾಡಿದ ಬಹಳ ಗದ್ದಲ ಮಾಡೋದು ಬೇಡ. ಏ ಮತ್ತೆ ಮನ್ಯಾಗ ಹೆಂಗ್ ಮಾಡ್ತೀಯ, ಅಲ್ಲಿ ಹೆಂಗ್ ಮನ್ಯಾಗ ಆಗಿ ಹೆಂಗ್ ಹೋಶವನಿ
ಹಾ ಹೇಳ್ರಿ. ಗಪ್ರು ಶಿವ
ನೋಡು ನೋಡು. ಹಾಲ್ ಮತ್ತ ಹಿರಿಯರಿದ್ದೀರಿ, ಈ ವಯದ ಹೆಂಗ್ ಮಾಡ್ತಾರೆ ಮುತ್ತೆಗಳು? ಯಾರು ವಯದಾಗ ಹೆಂಗ್ ಪರಿಸ್ಥಿತಿ
ಅವಗಡವ್ರಿ.
ನಾ ಅವ್ರ ತೆರೆಗೆ ಏನಾದ್ರಿ ಕೇಳಿ ತರ್ಬಿ ಒಮ್ಮೆ
ಗಪ್ರು ಗಪ್ರು ಅಪ್ಪ.
ಹಾಲು ಮತ್ತ ವಿಷಯ ನಾ ಕೇಳಿದ ಎಲ್ಲಪ್ಪ ಮಾಸ್ತರ್ಗ, ಯೂಟ್ಯೂಬ್ ತುಂಬಿಕೊಂಡು ಎಲ್ಲಾ ಕಡೆ ಬಿಡ್ರಿ, ಇವ್ರು ಎಲ್ಲಾ ಕಡೆ ಹೇಳಿ, ಯಾರು ಬಿ ಹೇಳಿ.
ಹಾ
ಹುಲಿಜಂತಿ ಮಠದಾಗ
ಹಾ ಹಾ
ಹುಲಿಜಂತಿ ಮಠದಾಗ ಏಸು ಮಂದಿ ಮಾಲಕರ ಹಾರಲ್ಲಿ, ಪೂಜಾರಿಗಳು ಹೆಂಗ ಮಾಲಕರ ಹಂಗ ಏಸು ಮಂದಿ ಮಾಲಕರ ಅಂತ ಕೇಳಿ.
ಹಾ ಹಾ ರಕ್ತ ಕೇಳಿದೆವು.
ಇವ ಸ್ವಾಮುತ್ಯನ ಬಟ್ಟೆನವ್ರ ಅಲ್ಲಿ ಹಾರ ಮಾಳಿಗರನ್ ಮಕ್ಕಳು ಅವ್ರ ಕೇಳಿ ಏಸು ಮಂದಿ ಅಲ್ಲಿ ಸದ್ಯ ಮಾಲಕರಾರ, ನಿನ್ನ ಔಷಧವ್ರು ಬಿಟ್ಟಾರ.
ಹಾ
ಮತ್ತ ನನ್ನ ಅದಿಗೆ ಹತ್ತ ವಿದ್ಯೆ ಅಂತ ಚಾಳೀಸ್ ವರ್ಷ ಇದೇ ಮಾಡ್ಕೋತ ಬಂದಿದ್ದು.
ಹಾ
ಬಂದ್ ಬಿರಿಯಾಕ್ ಹತ್ತು ಏ ಸುಳ್ಳು ಮಾತಾಡೋದು ಬೇಡ, ನಿಮ್ ತಿಂಡಿನ ತಿಳಿಲಿಂದ.
ಗಟ್ಟಿಗೆ ಹತ್ತಬೇಕು, ಗಟ್ಟಿನೇ ಹತ್ತಬೇಕು.
ನಂದು ಸುಳ್ಳಾಯ್ತು, ನಾ ರೊಕ್ಕ ಆಗಿಲ್ಲ, ರೇವಣ ಸಿದ್ದನ ಕಡೆ ಕೈ ಮಾಡಿ ಹೇಳ್ತಾ ನಿಂದು ಸುಳ್ಳಾದ್ರೆ ರೊಕ್ಕ ಬಿಡ್ತೇನೆ ಹೇಳು.
ಹೇಳು, ಇಲ್ಲ ಅವ್ರು ಪುಕಾಟ್ಯಾರ ಹೇಳ್ರಿ, ಇಲ್ಲಿ ರೊಕ್ಕ ಕೊಟ್ಟಿರ್ಲಿಕ್ಕಿಲ್ಲ ಅವರಿಗೆ. ಹಾ
ಏ ಏಸು ಮಂದಿ ನಿಮ್ಮ ಅಪ್ಪನ ಗುಡಿಯಾಗ ತಳದಾಗ ಮಾಲಕರ ನಿನಗ್ ಗೊತ್ತಿಲ್ಲ, ಇಲ್ಲಿ ನನ್ನ ಕಡೆ ಬಂದಿ ಸೊನ್ನೆ ಹಾರಿಸೋದು.
ಹಾ
ನಡಿವಲ್ಲ ಇದ್ದುದ್ ಕೇಳಿ ಸದ್ಯ ಹುಲ್ಜಂತಿ ನನ್ನ ಸಂಗಟ್ ನಾಲ್ಕು ಮಂದಿ ನೀವು ಬಂದ್ರು ಬಿ ಈ ಮಂದಿ ಅಂತವ್ರು ಇಲ್ಲಿ ಮಾಲಕರ ಹಾರ ಹುಲ್ಜಂತಿ ಅಂತ ಹೇಳಕ್ ಹಸ್ತ.
ಹೌದು ಹೌದು ಹೌದು.
ಯೂಟ್ಯೂಬ್ದಾಗ ಮಾತಾಡ್ಲಕತ್ತಿದ್ದೆ ನಾನು ಹುಚ್ಚತ್ತದ ಜಗದಾಗ ನಂದು ಸುಳ್ಳನ್ನು ಮಾರ ಯಾಂಡ ಫಾಜಿಲ್ ಮಾತಾಡೋದು ಬಾರದು.
ಹಾ.
ಹುಲಿಜಂತಿ ಅವ್ರು ಹೋಗಿ ಕೇಳಿದ್ರೆ ಸದ್ಯ ಹುಲಿಜಂತಿ ಅವ್ರು ಆದ್ರೂ ಇರ್ಬೇಕು.
ಇವ್ರ ಸಿದ್ಧಾಂತ ಅಲ್ಲಿ
ನಿಮ್ಮ ಮನೆ ಇದು ಹದಿನೆಂಟರಲ್ಲಿ ಇದು ನಿಮ್ಮ ಆಯ್ತು ತೆರೆ ಅಂದಿದ್ದು ಇವನಿಗೆ ನಮ್ಮ ನಡೀತದ ದಂಡಿ ಹಿಡ್ದು ಹಂಗೆ ಅವ.
ಹಾಲು ಮತ್ತದ ಅದು ಬೇಕೇ ಹೇಳ್ರಿ, ಹಂಗ ನಡೀತದೆ ಅದು. ಹಾ
ಆದ ಕಾರಣ ಇಟ್ಟೇ ಅದ ಬಹಳ ಮಾತಾಡಿದಾಗ ಅರ್ಥ ಇಲ್ಲ.
ಹಾ
ಈಗ ಸದ್ಯ ಹೆಗಡೆ ಅಂದಿದ್ದೀನಿ, ಸ್ವಾಮ್ರಾಯನ ಮಕ್ಳು ಹದಿನೇಳು ಮಂದಿ ಅಲ್ಲಿ ಮಾಲಕರು ಅಂದಿದಿ.
ಹಾ
ಮಳ್ಳ ಸ್ವಾಮ್ರಾಯನ ಮಕ್ಕಳು ಬಿಟ್ಟು
ಹಾ
ಹಿನ ಐದು ಆರು ಜನ ಮಾಲಕರಲ್ಲಿ.
ಹಾ
ಏ ಮಾಲಕರಂದ್ರ ಅಟ್ ಸೊಪ್ಪ ಇಲ್ಲ, ಅವ್ರ ಚಾರ್ಜ ನೇಮ ಆ ಗುಡಿಯಾಗ ಆದವ್ರದು.
ಹಾ ಹೌದು ಹೌದು.
ಅಲ್ಲಿ ನಿಮ್ಮದು ಏನೂ ಇಲ್ಲ, ಅವ್ರು ಬಂದ್ರ ನಿಮ್ಮದು ಏನೂ ಇಲ್ಲ.
ಎಲ್ಲಲ್ಲಿ ಖುಲ್ಲಾನೆ
ಈಗ
ನೀವು ಗಪ್ರಿ ಜರ.
ನಿನಗೆ ಎಂಟರ ದಾಣಿ ಚಾಲು ಮಾಡಿದ್ರೆ ಸುಮ್ಮಿರ್ತಿ, ಇಲ್ಲಿಗೆ ಸುಮ್ಮಿರುದಿಲ್ಲ ನೀ.
ಹಾ, ಬಾಳ ಜಿಗಿದಾಡ್ತಾರ ಇಂದ.
ನಾ ಮನಗೊಳಗ ಹಾಡ್ಕಿಗೆ ಮೊದಲು ಹಾದಾಕರ ನಾಗೂರ್ ಮಸ್ತರ್ ಇದ್ದಾಕರ ಇವ ಚೊಣ್ಣಿ ಉಡ್ತಿದ್ರು, ಭದ್ರಯಾತ್ರೆಗೆ ಇರ್ತಿತ್ತಿದು.
ಹಾ ಈಗ ಒಂದ್ ಜರ ಉಡ್ಲಕತ್ತಾರ ಏನ್ರಿ?
ಈಗ ಮ ಈ ನಾಟಕ ನಡ್ಸ್ಯಾನ ಈಗ ಜಕ್ಕಣ್ಣ ಮಾಸ್ತರ್ ಕಲಸದ.
ಹಾ ಹಾ
ಈಗ ಒಮ್ಮೆ ಜಕ್ಕಣ್ಣ ಮಾಸ್ತರ್ ಧ್ಯಾನ ಆಗಿದೆ ಊರಾಗ ಗೊತ್ತದ ನಿನಗ. ನೀ ಬಂದಿ ಚಸ್ಮಾ ಹಾಕಿ, ನೀ ಅಟ್ಟೆ ಊರಳೆಯ ಹೆಣ್ಣು ಕೊಟ್ಟಾರ, ಚಂಜಿ ಮಾಡಿ ಬರುದು, ಚಂಗಿ ತಿನ್ನೋದು, ಹರೆ ಝಳಕ ಮಾಡುದು, ರೇವಣಸಿದ್ದ ಕಾಲ್ ಬಿಡುದು, ನಿಮ್ಮ ಊರಿಗೆ ಹೋಗುದು.
ಹಾ ಹಾ ಹೋಗೋದು.
ಅದಕ್ಕೆ ಮರ ನೀವ್ ಯಾವ ಸಾಡ ಹತ್ತೀರಿ ನೀವು. ಅದಕ್ಕೆ ಈ ಊರ ಒಳಗ ಎಟ್ಟ ಹಾಲು ಮತ್ತ ಹಿರಿಯರು ಇಲ್ಲಿ ಹಾರ, ಹಾಲು ಮತ್ತ ಮಂದಿನೂ ಇಲ್ಲಿ ಹಾರ.
ಹಾ
ಇಂಗ್ಲೇಶ್ವರ ಅಂದ್ರೆ ಸಿದ್ದಣ್ಣ ನೀ ಕುಸ್ತಿಗೆ ವಜ್ಜಿಗೆ ಹೆಚ್ಚಾದಿ. ಲಾಲ್ ಸಾಬ್ ಕವಿಯ ಜಗತ್ತನ ಕವಿ ಲಾಲ್ ಸಾಬ್ ಜೋಡ್ನ ಯಾರು ಆಲಿಲ್ಲ.
ಹಾ
ಇಂಗ್ಲೇಶ್ವರ ಪುಣ್ಯ ಭೂಮಿ ಒಳಗ ರೇವಣ ಸಿದ್ಧ ಏಳ್ನೂರು ವರ್ಷ ತಪ ಮಾಡ್ದ.
ಹೌದು
ಇನ್ನ ಹೇಳ್ಯಾನ ಯಾನ್ ಬಿಕ್ ಯಾವ್ದು ಎದ್ರ ಕಾಲ ಮಾಡ್ದಪ್ಪ?
ಹೌದು.
ಮನುಷ್ಯಗೆ ಬಂದಂಗೆ ಹೇಳ್ಬ್ಯಾಡ್ರಿ, ಅದ್ರ ಇತಿಹಾಸ ಗೊತ್ತಿದ್ರೆ ಹೇಳ್ರಿ.
ಹಾ
ಏಳ್ನೂರು ವರ್ಷ ಅರಿಯದೆ ರೇವಣ ಸಿದ್ಧ ತಪ ಮಾಡ್ದಿಲ್ಲಿ ಎದ್ರ ಕಾಲಾಗ ಮಾಡ್ದ.
ಹೌದ್.
ಮತ್ತ ಸರೋವರ ಶಾಂತ ಮುತ್ಯ
ಹಾ ಹಾ
ಹಾಲು ದಾನ ಮಾಡಿ ರೇವಣ ಸಿದ್ಧ ಅನ್ಸ್ಕೊಂಡಂತ ಅವ ರೇವಣ ಸಿದ್ಧ ಯಾರು?
ಯಾರವ?
ಭಾಳ ತಳ ಕೈ ಹಾಕಿದ್ರೆ ಬಹಳ ಉಪಯೋಗ ಆಗಿಲ್ಲ. ನಾ ಏನ್ ಹೇಳ್ತೀನಿ, ಅಲ್ಲಿ ಇಲ್ಲಿ ಹೋಗಿ ಇಲ್ಲಿ ಬಂದಾನ, ಅದ ಅವನೇ ಇಲ್ಲಿ ಬಂದಾನ, ಇದು ಪ್ರಶ್ನೆ ಅಲ್ಲ. ಅದಕ್ಕೆ ಸಾರವಾಡ ಸಿದ್ದಪ್ಪ ಸ್ವಚ್ಛ ಹಾಲು ಮತ್ತ ಬಿಚ್ಚಿ ಹಾಲು ಕಾಯಿ ಕಣ್ಣು ಹಾದು ಕುತ್ತಲ್ಲಿ ಸಾರವಾಡ ಸಿದ್ದಪ್ಪ.
ಸಿದ್ದಪ್ಪನು.
ಅದಕ್ಕೆ ಜವರಗೌಡರು ಸ್ವಚ್ಛ ಹಾಲು ಮತ್ತ ಬಿಚ್ಚ ಹಾರದ ಜಾತಿಲಿ ಪಂಚಮಸಾಲಿ ಜವರಗೌಡ ಕಾಳಿಲ್ದೆ ಭಿತ್ತಿಗೆಂದೆ ಬೆಳಿತಂದ ಸ್ವಾಮರಾಯ್ ತುಕಾಪುರ ಮಾರ್ಗಾಡಿ ಖರೆ ಅವನ ಅವಶ್ಯಕ ಹೆಂಡ್ರ ಮಕ್ಕಳ ಪ್ರಪಂಚ ಆಲಿಲ್ಲ, ಗೌಡ ಹಂಗೆ ಹೋದ. ಈ ಸಿದ್ದೋಡಿಗೆ ಹಿಂಗದು.
ಹಾ.
ಅದಕ್ಕೆ ಬಹಳ ಬಡ್ಡಿ ಕೈ ಹಾಕಲಕ್ಕೆ ಬರಂಗಿಲ್ಲ, ಬಹಳ ಗದ್ದಲಕ್ಕೆ ಬರಂಗಿಲ್ಲ.
ಹೌದ್.
ಅದಕ್ಕಲ್ಲಿ ನಿನ್ ಮ್ಯಾಲ ಮೇಲೆ ಕೇಳಿದ ಹುಲಿಜಂತ್ಯಾಗ ಏಸು ಮಂದಿ ಮಾಲಕರಾರ ಗುಡಿಯಾಗ, ಅವ್ರು ಯಾವ್ಯಾವ ಜಾತಿಯವ್ರ ಹಾರ.
ಹೌದ್.
ಹೊಡಿ ಯಾರಿಗೆ ಹೊಡಿ, ನಮಗೆ ಹೊಡ್ಲಿಕ್ಕೆ ಹಚ್ಚಿನಿ.
ನೋಡಿ ಯಾರಿಗೊಡುನು? ಹಾ.
ಅವ ಎಲ್ಲಪ್ಪ ಮಾಸ್ತರ್ ಆಗಳೆ ಅನ್ನ ಮಾತ ಮಾತಿಗೆ ಏನಂದ ಸುಮ್ ಜೀಪನಾಗ ಕೂತಿದ ಜಡ ಬಂದ ನಗಡಿ ಕೆಮ್ಮ ಉರಿ ಬಂದವನ ಯಾನ್ ಹುಚ್ಚು ದೂಲಿ ಹಂಗ ಮಾತಾಡ್ತಿರ್ತಾನ ಸ್ಟೇಜ್ ಮೇಲೆ. ಹಣಿಬಾರ್ ಕತಿ ಯಾರು ಬ್ರಹ್ಮ ತಿಳಿದಿಲ್ಲ, ಯಾರೇನ್ ಮಾಡೋರು ಇಂಥವ್ರ ಕೈಯಾಗ ಹಾಲು ಮತ್ತ ಸಿಕ್ಕ ಹದಿಗೆಟ್ಟು ಹೋಯ್ತು. ಆ ಬಾಯಿಲೆ ಸ್ಟೇಜ್ ಮೇಲೆ ಏನ್ ಅನ್ಬೇಕಿದು ಗೊತ್ತಿಲ್ಲ.
ಏನು ಮಾತಾಡ್ತಾರ ಗೊತ್ತಿಲ್ಲ.
ನೀ ಹೆಂಗಾರೆ ಮಾಸ್ತರ್ ಅದೇ ನನಗೆ ಸಂಶಯ ಅದೇನೆ. ಏನ P S C B Ed ಮಾಡಿಲ್ ನೀ, ಜಕ್ಕಣ್ ಮಾಸ್ತರ್ ನೀನು ಕಲಿಸಿದ, ನೀನು ಕಲಿಸಿದ ಈಜಾಪುರಕ್ಕೆ ಹೋಗ್ಯಾನವ. ಆ ಭೀಮ್ಶಾಬ್ ಮಾತಾಡ್ತಿ ತಟ್ಟಸ್ ತಟ್ಟಿಸಿ ಅವನ ಕಾಣಿಸಿಲ್ಲ ನನಗೆ, ಎಲ್ಲಿ ಹೋಗ್ಯಾನ ಹೋಗ್ಯಾನವ. ಅದಕ್ಕೆ ಬಹಳ ಮಾತಾಡೋದು ಅರ್ಥ ಇಲ್ಲ. ಹ್ಮ್ ವಿಷಯದ ಭಾಷೆ ನೀ ಭಾಳ ಕೆಟ್ಟ ಕೈ ಇದ ಮಾಮಾರೆ ಮಾತಾಡೋದು ಹೇಳೋದು ನಮ್ಮ ಮಿಷನ್ ನಮ್ಮ ನಮ್ಮ ಕೆಬ್ಬಣವ. ನೀವೆಲ್ಲ ನಮ್ಮ ಮ್ಯಾಲ ವೈರಿ ಇದ್ರ ಸತಿಗೆ ಊರ್ ನಮ್ಮ ಮ್ಯಾಲ ಪ್ರೇಮ ಅದ. ವರ್ಷ ಯಾಕೆ ಕರೆಸ್ತಾರ? ಅವ ಏನಂತಾನ ನಮ್ಮ ಶರಣು ಶರಣು ಅಡ್ಡ ಹೆಸರೆಟ್ಟು ಹದಿಮೂರದ ಲೆಕ್ಕ ಹಾಕ್ರಿ ನೀವು ಬೇಸ. ತೇಪಿನ ಜತ್ತಕ ಅವ ನಮ್ಮ ಕಡೆ ಹುಟ್ಟಿದ್ರ ಅವ್ನು ಹದಿನಾಲ್ಕು ಮಾಡ್ತಿದ್ದೇವ್ ನಾವು, ನಿಮ್ಮಲ್ಲಿ ಹದಿಮೂರು ಇಟ್ಟಿರಿ ಇನ್ನ. ಅವ ಅಂದ ಕರ್ಸೋರು ಉಮದೇವನಿಯನ್ನ ಕರ್ಸವ, ರೊಕ್ಕ ನಾ ಕೊಡ್ತಕಾರಿ ಉಮದೇವನಿಗೆ ಕರ್ಸವ. ಅದು ಯಾಕತ್ತ ಅನ್ನೋದು ಅದು ಗೊತ್ತ ಅವನ ಅವ್ನು ತಿಳ್ಕೊಂಡಾನ.
ಹಾ.
ಅವು ಈ ವರ್ಷ ಅವನಿಗೆ ಬ್ಯಾಡ್ರಿ ತುಕಾರಾಮ್ಗೆ ಹೇಳತ್ತಿರತ್ತು.
ಹಾ. ಏ ಹಾ.
ಅವ ಯಾರ್ದು ಕೇಳಿಲ್ಲ, ಕರ್ಸ್ಯಾನ. ಕರ್ಸ್ದಾಟ ಫಜಿತ್ ನಾನು ನಿನ್ ರೊಕ್ಕಿನ ದಗದ್ ಮಾಡ್ತೀನಿ ಬಿಡಲ್ಲ.
ಹೌದು ಹೌದು.